ನಮಸ್ಕಾರ ಸ್ನೇಹಿತರೆ, ಕೇಂದ್ರ ಸರ್ಕಾರ ಮೇಲ್ವರ್ಗದವರಿಗೆ ಮೀಸಲಾತಿನ ಘೋಷಣೆ ಮಾಡಿದೆ. ಚರ್ಚೆ ನಡೀತಾ ಇದೆ, ನಾನಾ ಮಜಲುಗಳಲ್ಲಿ ಚರ್ಚೆ ನಡೀತಾ ಇದೆ. ಒಂದು ಗಂಭೀರವಾಗಿ ಯೋಚನೆ ಮಾಡ್ಬೇಕು ಸ್ನೇಹಿತರೆ, ಈ ಮೀಸಲಾತಿ ಯಾವ ಕಾರಣಕ್ಕೆ ಘೋಷಣೆ ಆಗಿದೆ, ಇದರ ಹಿನ್ನೆಲೆ ಏನಿದೆ, ಯಾಕೆ ಈ ಮೀಸಲಾತಿಯನ್ನು ಘೋಷಣೆ ಮಾಡಿದ್ದಾರೆ, ಈ ಮೀಸಲಾತಿಯನ್ನು ಕಾರ್ಯಗತಗೊಳಿಸಲಿಕ್ಕೆ ಸಾಧ್ಯ ಇದೆಯೋ ಅಥವಾ ಇಲ್ವೋ, ಚುನಾವಣೆಯ ಕಾರಣಕ್ಕಾಗಿ ಚುನಾವಣೆಯ ಪ್ರಣಾಳಿಕೆಯ ರೀತಿಯಲ್ಲಿ ಇದು ಘೋಷಣೆ ಆಗಿದೆಯಾ, ಇವೆಲ್ಲವನ್ನು ಯೋಚನೆ ಮಾಡ್ಕೊಂಡು ಮಾಡಬೇಕಾಗಿದೆ ಸ್ನೇಹಿತರೆ. ಸ್ವಲ್ಪ ಸರಳವಾಗಿ ಯೋಚನೆ ಮಾಡೋಣ ಬನ್ನಿ ಸ್ನೇಹಿತರೆ.
बधाई हो दोस्तों, नए रिजर्वेशन के क्राइटेरिया को देखकर आप पुअर बनने वाले हो। आप पुअर, मैं पुअर, ये भी पुअर, वो भी पुअर, हम सब पुअर बनने वाले हैं, हम सब इकोनॉमिकली वीक बनने वाले हैं। दोस्तों इनफैक्ट देश की अस्सी से नब्बे परसेंट जनता, अस्सी टू नब्बे परसेंट लोग हमारे देश में इकोनॉमिकली वीक बनने वाले हैं।
ದೇಶದಲ್ಲಿ ಇನ್ಕಮ್ ಟ್ಯಾಕ್ಸ್ಗೆ ಒಂದು ಸ್ಲ್ಯಾಬ್ ಅಂತ ಇದೆ. ಎರಡೂವರೆ ಲಕ್ಷ ಇನ್ಕಮ್ ಇರುವವರು, ಒಳಗಡೆ ಇರುವವರು ಟ್ಯಾಕ್ಸ್ ಕಟ್ಟಲಿಕ್ಕಿಲ್ಲ. ಎರಡೂವರೆ ಲಕ್ಷ ದಾಟಿದ ಮೇಲೆ slab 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 wise income tax ಕಟ್ಟಲಿಕ್ಕಿದೆ. ಎಂಟು ಲಕ್ಷ ಇನ್ಕಮ್ಗೆ ನಾವು ಹೋದಾಗ ಇಪ್ಪತ್ತು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಲಿಕ್ಕಿದೆ ನಿಮ್ಮ ಇನ್ಕಮ್ಗೆ. ಎಂಟು ಲಕ್ಷ ಮೀಸಲಾತಿಯನ್ನ ಕೇಂದ್ರ ಸರ್ಕಾರ ಘೋಷಣೆ ಮಾಡುತ್ತೆ. ಅರ್ಥ ಆಗತ್ತಾ ಇದು? ಎಂಟು ಲಕ್ಷದ ಒಳಗಡೆ ಆದಾಯ ಇರುವವರಿಗೆ ಮೀಸಲಾತಿ ಮೇಲ್ವರ್ಗದವರಿಗೆ ಅಂತ ಹೇಳಿದೆ ಸರ್ಕಾರ. ಇದು ಸಾಧ್ಯ ಇದೆಯಾ ಕೊಡೋದಕ್ಕೆ? ದೇಶದ ತೊಂಬತ್ತು ತೊಂಬತ್ತೈದು ಭಾಗ ಜನ ಈ ಮೀಸಲಾತಿ ಒಳಗಡೆ ಬರ್ತಾರೆ. ಅವಾಗ ಒಂದು ದೇಶಕ್ಕೆ ಇಷ್ಟು ಜನಕ್ಕೆ ಮೀಸಲಾತಿ ಕೊಡೋಕೆ ಸಾಧ್ಯನಾ? ಇಷ್ಟು ದಿನ ಹೇಳ್ತಾ ಇತ್ತು ಸರ್ಕಾರ, ಇವೆಲ್ಲವೂ ಇಡೀ ವ್ಯವಸ್ಥೆಯನ್ನು ಹಾಳು ಮಾಡತ್ತೆ, ಈ ತರದ ಮಾತುಗಳನ್ನು ಹೇಳ್ತಾ ಇತ್ತು, ಮೀಸಲಾತಿಯನ್ನೇ ತೆಗಿಬೇಕು ಅಂತ ಹೇಳ್ತಾ ಇದ್ದ ಸರ್ಕಾರ ಇಡೀ ದೇಶಕ್ಕೆ ಮೀಸಲಾತಿ ಕೊಡೋಕೆ ಹೊರಟಿರ್ತಕ್ಕಂಥ ಉದ್ದೇಶ ಆದ್ರೂ ಏನು?
दोस्तों सात जनवरी दो हज़ार अठारह को हमारे यूनियन कैबिनेट ने अप्रूव किया कि दस परसेंट reservation दी जानी चाहिए जनरल कैटेगरी के इकोनॉमिकली वीक सेक्शंस को जॉब्स में और एजुकेशनल इंस्टीट्यूशंस में। ये दस परसेंट reservation एग्जिस्टिंग पचास परसेंट reservation के बाद आती है, यानी उससे इंटरफेयर नहीं करती है। इंटरेस्टिंग चीज यह है दोस्तों कि इस नई दस परसेंट reservation का एलिजिबिलिटी क्राइटेरिया क्या है। पहला क्राइटेरिया है, आप इसके लिए एप्लीकेबल होगे अगर आपका हाउस होल्ड इनकम, आपकी फैमिली का इनकम आठ लाख पर ईयर या उससे कम है तो।
अब डेटा हमें बताता है कि हमारे देश में पचानवे परसेंट हाउस होल्ड्स का इनकम आठ लाख पर ईयर या उससे कम होता है। बारह जनवरी दो हज़ार अठारह को अरुण जेटली जी ने कहा था कि सिर्फ छिहत्तर लाख लोग हैं हमारे देश में जो अपने इनकम को पांच लाख पर ईयर या उससे ज्यादा दिखाते हैं। दिखावे की बात कर रहा हूं मैं यहाँ पे, क्योंकि बहुत से ऐसे लोग होंगे जो एक्चुअली में ज्यादा कमाते होंगे लेकिन कम दिखा रहे होंगे उसको। तो इंडिविजुअल्स का देखा जाए तो निन्यानवे परसेंट लोग आठ लाख या उससे कम कमाने लग रहे हैं। निन्यानवे परसेंट लोग इकोनॉमिकली वीक हैं।
ಕೇಂದ್ರ ಸರ್ಕಾರದ ಈ ಮೀಸಲಾತಿ ಘೋಷಣೆ ಹಿಂದೆ ಇರೋದೇ ಮಧ್ಯಮ ವರ್ಗವನ್ನು ಓಲೈಸ್ಕೊಳ್ಬೇಕು ಅನ್ನೋ ಕಾರಣಕ್ಕೆ. ಯಾಕೆ ಅಂತ ಹೇಳಿದ್ರೆ, ಅಲ್ಲಿ ಮೂರು ರಾಜ್ಯಗಳಲ್ಲಿ ಬಲುದೊಡ್ಡ ಹೊಡೆತವನ್ನು ತಿಂದ ಮೇಲೆ ಇಡೀ ದೇಶದಲ್ಲಿ ಮಧ್ಯಮ ವರ್ಗ ನಮ್ಮ ವಿರುದ್ಧ ನಿಲ್ಲಬಹುದು ಮುಂದಿನ ಚುನಾವಣೆಯಲ್ಲಿ ಅನ್ನೋ ಕಾರಣಕ್ಕೆ ಕಳೆದ ಚುನಾವಣೆಗಳಲ್ಲಿ ಯಾವ ರೀತಿಯಲ್ಲಿ ಭಾಷಣಗಳ ಮೂಲಕ, ಭರವಸೆಗಳ ಮೂಲಕ ದಿಕ್ಕು ತಪ್ಪಿಸೋ ಕೆಲಸ ಮಾಡಿದ್ರು, ಅದೇ ಥರ ಒಂದು ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸ ಇದು. ಯಾಕೆ ಅಂದರೆ ಇದು ಯಾವ ಕಾರಣಕ್ಕೂ ಇದು ಜಾರಿಯಾಗೋಕ್ಕೆ ಸಾಧ್ಯನೇ ಇಲ್ಲ. ಘೋಷಣೆ ಆಗಿದ್ರೂ ಸಹ ರಾಜ್ಯಸಭಾ ಲೋಕಸಭೆಯಲ್ಲಿ ಮಂಡನೆ ಆಗಿದ್ರು, ಮಂಡನೆಯಾಗಿ ಜಾರಿಯೂ ಆಗಿದ್ರು, ರಾಷ್ಟ್ರಪತಿಗಳ ಸಹಿ ಬಿದ್ದರೂ ಸಹ ಸುಪ್ರೀಂ ಕೋರ್ಟ್ನಲ್ಲಿ ಇದು ಪಾಸ್ ಆಗಲ್ಲ. ಹಿಂದೆ ಹಲವಾರು ಉದಾಹರಣೆಗಳು ನಮ್ಮ ಕಣ್ಣೆದುರುಗಡೆ ಇದೆ. ಈ ಕಾರಣಕ್ಕೆ ಒಂದು, ಯಾಕೆ ಅಂತ ಹೇಳಿದ್ರೆ ಇಡೀ ದೇಶದ ಒಂದು ವ್ಯವಸ್ಥೆನೇ ಅಲ್ಲಾಡ್ತಕ್ಕಂಥ ಸಾಧ್ಯತೆಗಳು ಇದಾವೆ ಇದರಲ್ಲಿ. ಇದುವರೆಗೆ ಏನು bjp ಯ ಒಂದು ನಿಲುವು ಇದೆ, ಮೀಸಲಾತಿಯ ವಿರೋಧಿ ನಿಲುವು ಇದೆ, ಇದರ ಹಿಂದ್ಗಡೆನೂ ಆ ಥರದ ಒಂದು ಷಡ್ಯಂತ್ರ ಇದೆ ಸ್ನೇಹಿತರೆ. ಇದರ ಹಿಂದೆ ಆ ಥರದ ಒಂದು ಷಡ್ಯಂತ್ರ ಇದೆ. ಇದು ಜಾರಿ ಮಾಡಬೇಕು ಅಂತಲ್ಲ, ಇರ್ತಕ್ಕಂಥ ಮೀಸಲಾತಿಯನ್ನ ಒಂದಷ್ಟು ವ್ಯತ್ಯಾಸ ಮಾಡ್ತಕ್ಕಂಥ ಒಂದು ಷಡ್ಯಂತ್ರ ಸಹ ಇದರ ಹಿಂದೆ ಅಡಗಿದೆ ಸ್ನೇಹಿತರೆ. ಇವತ್ತು ಮೀಸಲಾತಿ ಇದೆ, ಯಾಕೆ ಮೀಸಲಾತಿ ಕೊಡಬೇಕು? ಇವತ್ತು ಯೋಚನೆ ಮಾಡಿ ಸ್ನೇಹಿತರೆ, ಒಬ್ಬ ಕಟ್ಟ ಕಡೆಯ ಶೋಷಿತ ದಲಿತ, ಬೆಳೆದು ನಿಂತ ದಲಿತನ ವಿಚಾರದಲ್ಲಿ ನಾನು ಮಾತಾಡಲ್ಲ. ಕಟ್ಟ ಕಡೆಯ ದಲಿತ ಅಂದ್ರೆ ಒಬ್ಬ ಕೇರಿನಲ್ಲಿ ವಾಸ ಮಾಡ್ತಕ್ಕಂಥ ದಲಿತ ಹುಡುಗ, ವಿದ್ಯಾರ್ಥಿ, ನಗರ ಪ್ರದೇಶದಲ್ಲೋ ಇನ್ನೆಲ್ಲೋ ಬೇರೆ ಬೇರೆ ಕಡೆ ಹಳ್ಳಿ ಪ್ರದೇಶದಲ್ಲೇ ಆದರೂ ಮೇಲ್ವರ್ಗದ ಒಬ್ಬ ವಿದ್ಯಾರ್ಥಿಯೊಟ್ಟಿಗೆ ಪೈಪೋಟಿ ಕೊಡಕ್ಕೆ ಸಾಧ್ಯ ಇದೆಯಾ? ಮೇಲ್ವರ್ಗದ ವಿದ್ಯಾರ್ಥಿಗೆ ಎಲ್ಲಾ ತರಹದ ಸೌಲಭ್ಯಗಳು, ಸಪೋರ್ಟ್, ವಾತಾವರಣ ಎಲ್ಲವೂ ಸಿಗತ್ತೆ. ದಲಿತ ಕೇರಿನಲ್ಲಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿಗೆ ಓದೋದಕ್ಕೆ ಆತನಿಗೆ ಎಲ್ಲಾ ತರಹದ ಸಪೋರ್ಟ್ಗಳು ಇದೆಯಾ? ಆತನ ವಾತಾವರಣ ಆತನಿಗೆ ಸಪೋರ್ಟ್ ಮಾಡತ್ತಾ? ಆತನ ಆರ್ಥಿಕ ಪರಿಸ್ಥಿತಿ ಆತನಿಗೆ ಸಪೋರ್ಟ್ ಮಾಡತ್ತಾ? ಆತನ ಅಪ್ಪ ಅಮ್ಮನಿಂದ ಆತನಿಗೆ ಪ್ರೋತ್ಸಾಹ ಸಿಗತ್ತಾ? ಎಲ್ಲ ವಾತಾವರಣಗಳು ಆತನಿಗೆ ಪೂರಕವಾಗಿದೆಯಾ? ದೇವರಾಣೆ ಇರೋದಿಲ್ಲ ಸ್ನೇಹಿತರೆ. ತುಂಬಾ ಕೆಟ್ಟ ಪರಿಸ್ಥಿತಿಯಿಂದ ಆತ ಓದಬೇಕು. ಆ ಓದಿದ ಮೇಲೆ ಆತ ಒಂದು ಅರವತ್ತೈದು ಪರ್ಸೆಂಟ್ ಏನಾದ್ರೂ ಕಷ್ಟಪಟ್ಟು ತೆಗೆದ್ರೆ ಆತ ಅತಿ ಪ್ರತಿಭಾವಂತ.
ಇಲ್ಲಿ ಮೇಲ್ವರ್ಗದ ಒಬ್ಬ ಹುಡುಗ ಎಂಬತ್ತೈದು ಮಾರ್ಕ್ಸ್ ತೆಗಿತಾನೆ ಅಂತ ಹೇಳಿದ್ರೆ ಆತನ ಎಂಬತ್ತೈದಕ್ಕೂ ದಾಟಿದ ಪ್ರತಿಭೆ ಇದು ಅರವತ್ತೈದು. ಆತನನ್ನ ಸಂವಿಧಾನ ಕೈ ಹಿಡಿದು ಎತ್ತದೇ ಇದ್ರೆ, ಮೀಸಲಾತಿ ಕೈ ಹಿಡಿದು ಎತ್ತದೇ ಇದ್ರೆ ಆತ ರೀಚ್ ಆಗೋದು ಹೇಗೆ? ಆತ ಅಲ್ಲೇ ಇರ್ಬೇಕಾ? ಮೇಲ್ ಬರೋದು ಬೇಡವಾ? ಇದು ಮೀಸಲಾತಿ. ಈ ಕಾರಣಕ್ಕೆ ಆತನಿಗೆ ಮೀಸಲಾತಿಯನ್ನು ಕೊಡಬೇಕಾಗಿದೆ. ಈ ಮೀಸಲಾತಿಯನ್ನು ಹಾಳು ಮಾಡೋ ಪ್ರಯತ್ನ ಮಾಡಿದ್ರೆ ಶೋಷಿತ ವರ್ಗ ಅಲ್ಲೇ ಇರಬೇಕು, ಮೇಲ್ ಬರಲೇಬಾರ್ದು ಅಂತಕ್ಕಂಥ ಯೋಚನೆನ ಇದು. ಸ್ನೇಹಿತರೆ, narendra modi ಅವರೇ ಮಾತಾಡ್ತಾರೆ ಕಳೆದ ಎರಡ್ ಸಾವಿರದ ಹದಿನೈದರಲ್ಲಿ. ಅವರ ಮಾತನ್ನೇ ಕೇಳಿ, ಅವ್ರು ಏನ್ ಮಾತಾಡ್ತಾರೆ ಅನ್ನೋದು ನೀವೇ ನೋಡಿ ಸ್ನೇಹಿತರೆ.
दूसरी बात, सभी राजनीतिक दल चुनाव के समय दो परसेंट पांच परसेंट आरक्षण बांटते थे, चुनाव जीतते थे। सुप्रीम कोर्ट ने निर्णय किया, सुप्रीम कोर्ट ने कहा कि पचास प्रतिशत से अब आगे किसी को कोई आरक्षण बढ़ाने का हक नहीं है। पूरे हिंदुस्तान में अब पचास प्रतिशत पर कैप लग गया है, उसके आगे कोई सरकार जा नहीं सकती, सुप्रीम कोर्ट ने कहा है। अब किसी को भी आगे बढ़ना है तो उसमें से कोई न कोई बेईमानी करनी पड़ती है। लालू जी, नीतीश जी, सोनिया जी और भी कुछ राजनीतिक दल वो क्या करने जा रहे हैं आपको मालूम है? मैं दलितों को पूछता हूं, मैं महादलितों को कहता हूं, मैं पिछड़ों को कहता हूं, अति पिछड़ों को कहता हूं, एक पाप की योजना बना रहे हैं लोग, पाप की योजना। आपका आरक्षण में से पांच परसेंट छीनने का षड्यंत्र ये सारे लोग कर रहे हैं। मैं चेतावनी देता हूं, पांच परसेंट आरक्षण दलितों में से, पांच परसेंट महादलितों में से, पांच परसेंट पिछड़ों में से, पांच परसेंट अति पिछड़ों में से, उनमें से निकाल करके संप्रदाय के आधार पर दूसरे संप्रदाय को देने का इनका षड्यंत्र चल रहा है। आज मैं विश्वास दिलाता हूं कि आप में से रत्ती भर आरक्षण कोई छीनने की कोशिश करेगा और किसी और संप्रदाय के नाम पर देकर के वोट बैंक की राजनीति करने की कोशिश करेगा, मोदी आपके आरक्षण की सुरक्षा के लिए अपनी जान की बाजी लगा देगा।
ಪ್ರಧಾನಿಗಳು ಎರಡ್ ಸಾವಿರದ ಹದಿನೈದರಲ್ಲಿ ಏನ್ ಮಾತಾಡಿದ್ರು ಅನ್ನೋದನ್ನ ಕೇಳಿದ್ರಲ್ಲ ಸ್ನೇಹಿತರೆ, ಅವ್ರ ಬಾಯಿನಲ್ಲೇ ನೋಡಿ. ಇದೀಗ ಯಾವ ರೀತಿ ತರದ ಹೆಜ್ಜೆ ಇಟ್ಟಿದ್ದಾರೆ ಅಂತ ಹೇಳಿದ್ರೆ, ಇವೆಲ್ಲವೂ ಚುನಾವಣೆಗಾಗಿ.
ಚುನಾವಣೆಗಾಗಿ ದೇಶದ ಬಲಿ ಕೊಡಬೇಕಾ? ಸುಳ್ಳುಗಳನ್ನೇ ನಂಬಬೇಕಾ? ಕಳೆದ ನಾಲ್ಕೂವರೆ ವರ್ಷಗಳಲ್ಲಿ ಯಾವ್ಯಾವ ಭರವಸೆಗಳನ್ನು ಕೊಟ್ಟಿದ್ರು ಒಂದಾದರೂ ಈಡೇರಿದೆಯಾ? ಜವಾಬ್ದಾರಿ ಬೇಡವಾ ರಾಜಕೀಯ ನಡೆ ಮಾಡುವವರಿಗೆ, ದೇಶವನ್ನು ನಡೆಸುವವರಿಗೆ? ಸ್ನೇಹಿತರೆ, ಇದೇ ತರ ನಂಬ್ಕೊಂಡು ನಂಬ್ಕೊಂಡು ಹೋಗ್ಬೇಕಾ? ಜವಾಬ್ದಾರಿಯುತವಾದ ಜಾಗದಲ್ಲಿ ನಾವು ಇತ್ಕೊಂಡು ಯೋಚನೆ ಮಾಡಬೇಕಲ್ಲ ಸ್ನೇಹಿತರೆ. ನಮ್ಗೆ ಬೇಡವಾ ಜವಾಬ್ದಾರಿ? ಈ ದೇಶ ನಮ್ದು, ಈ ದೇಶ ಯಾರ್ದು ಅಲ್ಲ, ಈ ದೇಶ ನಮ್ದು. ಈ ದೇಶನ ಕಾಪಾಡ್ಕೊಳ್ಬೇಕಾದವರು ನಾವು. ಹಾಗಾಗಿ ನಾವು ಯೋಚನೆ ಮಾಡಬೇಕು ನಮ್ಮ ಪರಿಸರದ ಬಗ್ಗೆ, ನಮ್ಮ ವಿವೇಚನೆ ಬಗ್ಗೆ, ನಮ್ಮ ಸಂವಿಧಾನದ ಬಗ್ಗೆ, ನಮ್ಮ ವ್ಯವಸ್ಥೆಯ ಬಗ್ಗೆ. ಹಾಗಾಗಿ ನಾವು ಈ ನಿಟ್ಟಿನಲ್ಲಿ ಚಿಂತನೆ ಮಾಡೋಣ ಸ್ನೇಹಿತರೆ, ಯೋಚನೆ ಮಾಡೋಣ, ಜವಾಬ್ದಾರಿಯಿಂದ ನಾವು ಹೆಜ್ಜೆ ಇಡೋಣ. ನಮಸ್ಕಾರ.